ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗಿ ಬಂದ್ರು, ಈಗ ಸ್ವಲ್ಪ ಟುಸ್ಸಾಗ್ಬಿಟ್ಟವ್ರೆ.
<laughs> ನೋಡಿದ್ರಲ್ಲ ಪ್ರೋಮೋ. ಆ್ಯಕ್ಚುಲಿ ಗಿಲ್ಲಿ ಬಂದ್ಬಿಟ್ಟು ಈ ರಜತ್ಗೆ ಮತ್ತೆ chaitra kundapur ಅವ್ರಿಗೆ ನಿಜವಾಗ್ಲೂ ರುಬ್ಬ ಹಾಕ್ಬಿಟ್ಟಿದ್ದಾನೆ, ಹಂಗೆ ರುಬ್ಬ ಹಾಕ್ಬಿಟ್ಟಿದ್ದಾನೆ. ಆ ನೋಡಿ, rajat ಹೇಳ್ತಾನೆ, ನೋಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ ಹೊರಗಡೆಯಿಂದ, ಏನು ಗಿಲ್ಲಿಗೆ ಒಳಗಡೆ ಒಂದು ಏನು ಹೇಳ್ತಾ ಇದ್ದಾರೆ, ಬರೀ ಮಾತಾಡ್ತೀಯ ನೀನು, ಬರೀ ಕಾಮಿಡಿಗಳನ್ನ ಮಾಡ್ತೀನಿ ಅಂತ ಅನ್ಕೊಳ್ತೀಯ, ಇನ್ನೊಬ್ಬರನ್ನ ಒಂದು ಹೀಯಾಳಿಸಿ ನೋಯಿಸಿ ಕಾಮಿಡಿಯನ್ನ ಮಾಡ್ತಾ ಇದೀಯ, ಹಾಗೆ ಅದನ್ನೆಲ್ಲ ನೋಡ್ಕೊ ಬಂದ್ಬಿಟ್ಟು ಆ್ಯಕ್ಚುಲಿ ಈ rajat ಹೇಳ್ತಾನೆ, ಬರೀ ಮಾತಾಡ್ತಾ ಇದೀಯಲ್ಲ, ಬರೀ ಮಾತಾಡ್ತಾ ಇದೀಯಲ್ಲ ನೀನು, ಆಟ ಆಡ್ ತೋರಿಸ್ಲಾ ಹಾಗೆ ಹೀಗೆ ಅಂತ ಹೇಳ್ತಾನೆ. ಆ್ಯಕ್ಚುಲಿ ಅಲ್ಲಿ ಗಿಲ್ಲಿ ಕೌಂಟ್ರ್ ಕೊಡ್ತಾನೆ, ನೋಡಿದ್ರಲ್ಲ ಯಾವ ರೀತಿ ಅಂದ್ರೆ ಹಂಗೆ ಬಾಯಿ ಮುಚ್ಕೊಡ್ಬೇಕು rajat, ಹಂಗೆ ಕೌಂಟ್ರ್ ಕೊಡ್ತಾನೆ. ಆ್ಯಕ್ಚುಲಿ ಗಿಲ್ಲಿ ಹೇಳ್ತಕ್ಕಂಥದ್ದು, rajat ಬರುವಾಗ ಏನು ಒಳ್ಳೆ ಮಾಸಾಗಿ ಬಂದ, ಒಳಗಡೆ ಬಂದ್ಮೇಕೆ ಟುಸ್ ಆಗ್ಬಿಟ್ಟಿದ್ದಾನೆ ಇವಾಗ ಹಾಗೆ ಹೀಗೆ ಅಂತ ಹಂಗೆ ಒಂದು ನಾಲ್ಕು ಮಾತು ಹಿಂಗೆ ಗಿಲ್ಲಿ ಬಿಟ್ಟಿದ ತಕ್ಷಣ ಹಂಗೆ ಗಪ್ಚುಪ್ ಆಗ್ಬಿಡ್ತಾನೆ rajat. ಎಸ್, ನೀವು ನೋಡಿದ್ರಿ. ಆಮೇಲೆ chaitra kundapur ಅವರ ಸರದಿ. chaitra kundapur ಅವರು ಆ್ಯಕ್ಚುಲಿ ಏನ್ ಅನ್ಕೊಬಿಟ್ಟಿದ್ದಾರೆ ಅಂದ್ರೆ, ಮಂಜಣ್ಣ ಮತ್ತೆ rajat ಅವರು ಸಿಕ್ಕಾಬಟ್ಟೆ ಗಿಲ್ಲಿಗೆ ಕಾಟ ಕೊಟ್ಬಿಟ್ಟಿದ್ದಾರೆ, ಆಟ ಆಡ್ಬೇಕು ಆಡಬಾರ್ದು ಅನ್ನೋ ಒಂದು ಕನ್ಫ್ಯೂಸನ್ ಅಲ್ಲಿ ಇದ್ದಾನೆ ಅನ್ನೋ ರೀತಿ chaitra kundapur ಅವರು ಮಾತಾಡ್ತಾರೆ. ಆದ್ರೆ ಗಿಲ್ಲಿ ಹೇಳ್ತಾನೆ, ನಿಜವಾಗ್ಲೂ ಸಕ್ಕದಾಗಿ ಹೇಳ್ತಾನೆ, ನಾನು ಮಾತಾಡಬಾರ್ದು ಅಂತ ಸೈಲೆಂಟ್ ಆಗಿಲ್ಲ, ಮಾತಾಡಿದ್ರೆ ನೀವೆಲ್ಲಿ ಹೊರಗಡೆ ಹೋಗ್ಬಿಡ್ತಿರೋ ಅಂತ ನಾನು ಸೈಲೆಂಟ್ ಆಗಿದ್ದೀನಿ ಅಂತಾನಲ್ಲ, ಅದಕ್ಕಿಂತ ಬೇಕಾ ಗಪ್ಚುಪ್ ಅಂದ್ರೆ ಗಪ್ಚುಪ್. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿಬಿಟ್ಟು ಗಿಲ್ಲಿ ಜೊತೆ ಮಾತಾಡಿ ಅಂದಾಗ ಇದೆಲ್ಲವೂ ಕೂಡ ನಡೀತಕ್ಕಂಥದ್ದು. ಆಮೇಲೆ ನೀವು ನೋಡಿ, ಇವತ್ತು ನಿನ್ನೆ ಮಂಜಣ್ಣ ಬಂದ್ಬಿಟ್ಟು ಆ್ಯಕ್ಚುಲಿ ನಾವು ಅನ್ಕೊಂಡ್ವಿ ಬಿಗ್ ಬಾಸ್ ಮನೇಲಿ ಒಂದು ಇಬ್ರು ಇರ್ತಾರೆ, ಇಬ್ರಿದ್ದೇ ಇರ್ತಾರೆ ಅಂತ ಅಂದಾಗ ನಮ್ಗೆ ಯಾರು ಇರ್ಬೋದು, ನಮ್ಮೆಲ್ಲರ ಮೈಂಡಲ್ಲಿ ಇದ್ದಿದ್ದು ಒಂದು ಮಂಜಣ್ಣ. ಯಾಕೆಂದ್ರೆ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಟಾಂಟ್ ಕೊಡ್ತಾ ಇದ್ದಿದ್ದು ಗಿಲ್ಲಿಗೆ, ಮತ್ತೆ ಇಡೀ ಮನೆಯನ್ನೇ ಶಬ್ದ ಮಾಡಿದ್ದು ಈ ಮಂಜಣ್ಣ. ಮಂಜಣ್ಣ ಇರ್ತಾನೆ ಅಂತ ನಾವು ಅನ್ಕೊಂಡಿದ್ವಿ, ಬಟ್ ಅವನು ಇರಕ್ ಚಾನ್ಸೇ ಇಲ್ಲ ಬಿಡಿ. ಯಾಕೆ ಅಂತಂದ್ರೆ ಅವನಿಗೆ ಏನು ಮದುವೆ ಸೆಟ್ ಆಗಿದೆಯೋ ಆ ಮದುವೆ ಸೆಟ್ ಆಗಿರೋದ್ರಿಂದ ಕಿಚ್ಚ ಸುದೀಪ್ ಅವರೇ ನೀನು ಹೊರಗಡೆ ಹೋಗ್ಬೇಕಪ್ಪ, ಇನ್ನೂ ಎಲ್ಲ ಬಟ್ಟೆಗಳು ಅದು ಇದು ಎಲ್ಲ ರೆಡಿ ಮಾಡ್ಕೋಬೇಕು ಮದುವೆಗೆ, ದಯವಿಟ್ಟು ನೀವು ಹೊರಗಡೆ ಹೋಗಪ್ಪ ಅಂತ ಅವನನ್ನು ಕಳಿಸ್ಕೊಟ್ಬಿಟ್ರು. ಇನ್ನೊಬ್ಬ rajat ಇರ್ತಾನೆ ಅಂತ ನಾವು ಅನ್ಕೊಂಡಿದ್ವಿ, ಅವ್ನ ಪಕ್ಕ rajat ಇದ್ದಾನೆ. ಆದ್ರೆ ಈ ರಜತ್ದು ನಾವು ಹನ್ನೊಂದನೇ ಸೀಸನಲ್ಲಿ ಆಟವನ್ನು ಬೇಜಾನ್ ನೋಡ್ಬಿಟ್ಟಿದ್ವಿ ನಾವು, ಆಯ್ತಾ. ಇವನೇನೇ ಆಟ ಆಡಿದ್ರು ಹನುಮಂತ ಮುಂದೆ ಏನಂದ್ರೆ ಏನೂ ನಡೆದಿಲ್ಲ, ಆಯ್ತಾ. ಇಲ್ಲಿ ಗಿಲ್ಲಿ ಮುಂದೆ ಇವಂದು ನಡೀತದ ನಡೀತದ ಏನು ಇಲ್ಲಂದ್ರೆ ಏನು ನಡೆಯಲ್ಲ. ಇಲ್ಲಿ ಆ್ಯಕ್ಚುಲಿ ನೀವು ನೋಡಿರ್ಬೋದು, chaitra kundapur ಅವ್ರಿಗೆ ಹನ್ನೊಂದನೇ ಸೀಸನಲ್ಲಿ ಈತ ಬಕೆಟ್ ಹಿಡ್ಕೊಂಡು ಬಾಸ್ ಬಾಸ್ ಅನ್ಕೊಂಡು ಆ್ಯಕ್ಚುಲಿ ಕೊನೆವರೆಗೂ ಅವ್ರನ್ನೇ ಇದು ಮಾಡ್ಕೊಂಡು ಕಾಲು ಎಳ್ಕೊಂಡು ಕೊನೆವರೆಗೂ ಬಂದ. ಇಲ್ಲಿ ಇವಾಗ ಆ್ಯಕ್ಚುಲಿ ಇಲ್ಲಿ ಅದೇ ರೀತಿ ಏನಾದ್ರೂ ಇದು ಬಕೆಟ್ ಹಿಡಿಯೋದು ಅಂತಂದ್ರೆ Ashwini Gowda ಅವ್ರಿಗೂ ಒಂದು ಹಿಡಿಬೋದು. Ashwini Gowda ಅವ್ರಿಗೆ ಆಮೇಲೆ ಬಂದ್ಬಿಟ್ಟಿದ್ದಾರೆ ಅವ್ರು, chaitra kundapur ಅವರು ಬಂದಿದಾರಲ್ವಾ, chaitra kundapur ಅವ್ರಿಗೂ ಕೂಡ ಆ, ಈತ ಬಕೆಟನ್ನ ಹಿಡಿಬಹುದು. ಬಕೆಟನ್ನ ಹಿಡಿದು ಆ್ಯಕ್ಚುಲಿ ಗಿಲ್ಲಿನ ಮಣಿಸೋಕೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾನೆ. ಯಾಕೆಂದ್ರೆ ಈತನ್ ಗೊತ್ತಾಗ್ಬಿಟ್ಟಿದೆ ಹೊರಗಡೆ ಏನು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಗೆಲ್ತಾನೆ ಈ ಬಾರಿ ಅಂತ ಈತನಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಗಿಲ್ಲಿಯನ್ನು ಸೋಲ್ಸೋಕೆ ಒಂದು ಟೀಮನ್ನೇ ಕಟ್ಕೊಬಿಟ್ರು ಕಟ್ಕೊಬಿಡ್ತಾನೆ ಒಳಗಡೆ. ಕಟ್ಕೊಬಿಟ್ಟು ಆ್ಯಕ್ಚುಲಿ ಏನೇನು ಮಾಡಬೇಕು ಗಿಲ್ಲಿನ ಹೊರಗಡೆ ಹಾಕೋಕೆ ಎಲ್ಲವನ್ನು ಮಾಡ್ತಾನೆ. ಯಾಕೆಂತಂದ್ರೆ ಈತನಿಗೆ ಹೇಳಿ ಕಳಿಸಿರ್ತಾರೆ ಈಗಾಗಲೇ ಹೊರಗಡೆಯಿಂದ, ಏನು ಅಂತಂದರೆ ನೀವು ಹನ್ನೊಂದನೇ ಸೀಸನಲ್ಲಿ ಗೆದ್ದಿಲ್ಲ, ಹನ್ನೆರಡನೇ ಸೀಸನಲ್ಲಿ ಗೆಲ್ಬಹುದು ನೀವು ಅಂತ ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ. ಇವ್ನು ಕೇಳಿರ್ತಾರೆ, ಅಲ್ಲ ಸರ್ ನಾನು ಹನ್ನೊಂದನೇ ಸೀಸನಲ್ಲಿ ಗೆದ್ದಿಲ್ಲ, ಹೊರಗಡೆ ಬಂದ್ಬಿಟ್ಟಿದೆ, ಹನ್ನೆರಡನೇ ಸೀಸನಲ್ಲಿ ಗೆಲ್ಬೋದಾ ಅಂತ ಕೇಳಿರ್ತಾನೆ rajat. ಅದಕ್ಕೆ ಬಿಗ್ ಬಾಸ್ ಅವರು ಹೇಳಿರ್ತಾರೆ, ನೀನು ನಿಜವಾಗ್ಲೂ ಅಲ್ಲಿರೋರ್ನೆಲ್ಲ ಸೋಲಿಸಿ ನಿಜವಾಗ್ಲೂ ಒಂದು ಒಳ್ಳೆ ಆಟ ಆಡಿ ಜನ ವೋಟ್ ಮಾಡಿದ್ರೆ ನಿನಗೆ ನೀನು ಗೆಲ್ತೀಯ ಕಣಪ್ಪ ಅಂತ ಹೇಳಿ ಕಳಿಸಿರ್ತಾರೆ. ಅದಕ್ಕೆ ಈ ಸರಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಫೋರ್ಟ್ ಅಂತೂ ಪಕ್ಕ ಅಂದ್ರೆ ಪಕ್ಕ ಹಾಕಾಕ್ತಾನೆ ನನ್ನ ಪ್ರಕಾರ. ಏನು ಬಿಟ್ರೆ ರೀ, ಹನ್ನೊಂದನೇ ಸೀಸನಲ್ಲೇ ಒಂದು ಏನೂ ನಡೆದಿಲ್ಲ, ಇನ್ನು ಹನ್ನೆರಡನೇ ಸೀಸನಿಗೆ ಬಂದು ಏನು ಕಿತ್ತಾಕನು ಏನು ದಬ್ಬಾಕನು ಅಲ್ವಾ. ಹಾಗೆ ನಾವು ನೋಡಿ ಶನಿವಾರ ಬಂದ್ಬಿಟ್ಟು ಆ್ಯಕ್ಚುಲಿ ಕಿಚ್ಚ ಅವರು ನಾವು ಕ್ಲಾಸು ಸಿಕ್ಕಾಪಟ್ಟೆ ತಗೊಳ್ತಾರೆ ಅಂತ ಅಂದ್ಕೊಂಡಿದ್ದು ಮಂಜಣ್ಣನಿಗೆ, ಮಂಜಣ್ಣನಿಗೆ ತಗೋಬೋದು, ರಜತಕ್ಕೆ ತಗೋಬೋದು. ಆ್ಯಕ್ಚುಲಿ ಗಿಲ್ಲಿಗೆ ಏನೋ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹೇಳ್ಬಿಟ್ಟು ಮುಂದೆ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ಆದರೆ ಎಲ್ಲೋ ಗಿಲ್ಲಿಗೆನೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಂಗಿತ್ತು. ಯಾಕೆಂದರೆ ಗಿಲ್ಲಿಗಿಂತ ಆಪ್ತ ಇಲ್ಲಿ ಮಂಜಣ್ಣ, ಯಾರಿಗೆ? ಕಿಚ್ಚ ಸುದೀಪ್ ಅವ್ರಿಗೆ. ಹಾಗಾಗಿ ಎಲ್ಲೋ ಮಂಜಣ್ಣನಿಗೆ ಸ್ವಲ್ಪ ಸ್ವಲ್ಪ ಇದನ್ನು ಹೇಳಿ ಗಿಲ್ಲಿಗೆ ಸಿಕ್ಕಾಪಟ್ಟೆ ಅಂದರೆ ಕ್ಲಾಸ್ ತೆಗೆದುಕೊಂಡ್ರು. ಅದೆಲ್ಲೋ ಒಂದು ಕಡೆ ನನಗೆ ಸರಿ ಅಂತ ಅನಿಸಿಲ್ಲ. ಯಾಕೆಂದರೆ ಇಲ್ಲಿ ಇಬ್ಬರದು ತಪ್ಪಿದೆ ಅಂತ ಹೇಳಿ ಲಾಸ್ಟಲ್ಲಿ ಹೇಳಿದ್ರು, ಇಬ್ಬರದು ತಪ್ಪಿದೆ ಹಾಗಾಗಿ ಅಂತ ಹೇಳಿದ್ರಲ್ವಾ. ಹಾಗಾಗಿ ಅವರು ನನ್ನ ಪ್ರಕಾರ ಕ್ಲಾಸ್ ತಗೊಂಡಿದ್ರೆ ಸರಿಯಾಗಿ ಮಂಜಣ್ಣನಿಗೂ ಕ್ಲಾಸ್ ತಗೋಬೇಕಾಗಿತ್ತು, ರಜತ್ಗೂ ತಗೋಬೇಕಾಗಿತ್ತು. ಅದೆಲ್ಲೋ ನನಗೆ ಅದು ಸಮಂಜಸ ಅಂತ ಅನಿಸಿಲ್ಲ. ಹೋಗ್ಲಿ ಬಿಡಿ. ಆದರೆ ಇನ್ನು ಮುಂದಿನ ಆಟ ಇದೆಯಲ್ವಾ, ಇನ್ನು ಮುಂದಿನ ಆಟ ನಿಜವಾಗ್ಲೂ ಅದ್ಭುತ ಅಂದರೆ ಅದ್ಭುತವಾಗಿರುತ್ತೆ. ಇನ್ನಿದೆ ರಜತ್ಗೆ ಮತ್ತು chaitra kundapur ಅವರಿಗೆ. ಯಾಕೆಂತಂದರೆ ಇವಾಗಲೇ Ashwini gowda ಅವರು ಮತ್ತು ಗಿಲ್ಲಿ ಅವರು ಎಲ್ಲೋ ಒಂದು ಕಡೆ ಇಬ್ಬರೂ ಕೂಡ ಒಂಥರ ಫ್ರೆಂಡ್ಲಿ ಆಗಿ ಇದ್ದಾರೆ. ಇವರಿಬ್ಬರು ಫ್ರೆಂಡ್ಲಿ ಆಗಿರೋದ್ರಿಂದ ಇದೇ ರೀತಿ ಮೇಂಟೈನ್ ಮಾಡ್ಕೊಂಡು ಏನಾದರೂ ಹೋದರೆ ಇವ್ರನ್ನ ನೆಕ್ಸ್ಟ್ ವೀಕು ಮುಂದಿನ ವೀಕು ಇಬ್ಬರನ್ನು ಕಳಿಸ್ಬಿಡ್ಬೋದು ಹೊರಗಡೆಗೆ ನನ್ನ ಪ್ರಕಾರ. ಒಟ್ಟಿನಲ್ಲಿ ಇನ್ನು ಮುಂದೆ ಆಟ ಇನ್ನು ಸಖತ್ತಾಗಿರುತ್ತೆ, ರೋಚಕವಾಗಿ ನೋಡೋಣ.